ನಮ್ಮ ಮನೆಯ ಮುಂದೆ ನಾಯಿ ಕೂತ್ಕೊಂಡಿರ್ತದ ಅಥವಾ ಮನೆಯೊಳಗೆ ನಾವು ನಾಯಿಯನ್ನು ಸಾಕಿರ್ತೀವಿ. ಮಾಲೀಕನಿಗೆ ಮೋಸ ಮಾಡಿದಂಥದ್ದು ಬಹಳ ಕಡಿಮೆ. ನಾಯಿ ಎಂದೂ ಮೋಸ ಮಾಡಂಗಿಲ್ಲ. ಅದಕ್ಕೆ ಊಟ ಒಂದು ತುತ್ತು ಕಡಿಮೆ ಹಾಕಿದ್ರೂ ಚಿಂತೆ ಇಲ್ಲ, ಮಾಲಕನಿಗೆ ಎಂದೂ ಅದು ಮೋಸ ಮಾಡಂಗಿಲ್ಲ ಅಂದ ಬಳಿಕ ಮನುಷ್ಯ ಬೇಕಾದಷ್ಟು ಊಟ ಕೊಟ್ಟಿರುವಲ್ಲಕ್ಕ, ಬೇಕಾದಷ್ಟು ಕೆಲಸ ಮಾಡಿ ಕೊಟ್ಟಿರುವಲ್ಲಕ್ಕ, ಏನೇ ಮಾಡಿದ್ರೂ ಸಹಿತ ಪ್ರಸಂಗ ಬಂತು ಅಂದ್ರೆ ಮನುಷ್ಯನೆಂಬ ಪ್ರಾಣಿ ತಾನು ಮೋಸ ಮಾಡ್ತಾನೆ ಹೊರತು ನಾಯಿ ಅನ್ನುವಂಥದ್ದು ಎಂದೂ ಮೋಸ ಮಾಡಿದ ಇತಿಹಾಸ ಇಲ್ಲ ಅಂದ ಬಳಿಕ ಮನುಷ್ಯ ಜನ್ಮಕ್ಕಿಂತಲೂ ನಾಯಿ ಜನ್ಮ ಶ್ರೇಷ್ಠ ಐತೆ ಹೊರತು ನಾಯಿಗಿಂತ ಮನುಷ್ಯ ಜನ್ಮ ಹೆಂಗೆ ಶ್ರೇಷ್ಠ ಆತು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಹೀಗೆ ಪ್ರಾಣಿ ಪ್ರಾಣಿಗಳ ಮಧ್ಯದಲ್ಲಿ ಅವು ಪ್ರವಚನಕ್ಕೆ ಬಂದಿದ್ವು ಅಂತ ಒಮ್ಮೆ ಪ್ರವಚನ ಮಾಡೋರು ಹೇಳಕತ್ತಿದ್ರು, ಮನುಷ್ಯ ಜನ್ಮವೇ ಶ್ರೇಷ್ಠ, ಮನುಷ್ಯ ಜನ್ಮವೇ ಶ್ರೇಷ್ಠ ಅಂಥೇಳಿ. ಸ್ವಾಮಿಗಳ, ಮನುಷ್ಯ ಜನ್ಮ ಶ್ರೇಷ್ಠ ಅಲ್ಲ, ನಮ್ಮ ಜನ್ಮ ಯಾಕೆ ಕನಿಷ್ಠ ಹೇಳ್ರಿ? ನಾನು ನಾಯಿ ಇಷ್ಟು ವಿಶ್ವಾಸದಿಂದ ನನ್ನ ಮಾಲೀಕನ ಸೇವಾ ಮಾಡ್ತೀನಿ, ನನ್ನ ಜನ್ಮ ಹೆಂಗೆ ಕನಿಷ್ಠ ಹೇಳ್ರಿ? ಅಲ್ಲೇ ಇದ್ದಂಥ ಕಾಗಿ ಕೇಳಕತ್ತು. ದಿನಾ ಅದು ಬಂದು ಗಿಡದೊಳಗೆ ಕೂತ್ಕೊಂಡು ಪ್ರವಚನ ಕೇಳ್ತಿದ್ದಂಥ ನಾಯಿ, ಆ ನಾಯಿಯ ಮ್ಯಾಲ ಕೂತ್ಕೊಂಡಿರುವಂಥ ಗಿಡದೊಳಗೆ ಕೂತ್ಕೊಂಡಿರುವಂಥ ಕಾಗೆ ಪ್ರಶ್ನೆ ಮಾಡ್ತದೆ, ನಮಗಿಂತಲೂ ಮನುಷ್ಯ ಶ್ರೇಷ್ಠ ಅಂತ ಹೇಳಕತ್ತೀರಿ, ಒಂದು ಅಗಳ ಅನ್ನ ಸಿಕ್ತು ಅಂದ್ರೆ ದಾಸೋಹ ಮಾಡುವಂಥ ಅನೇಕ ವ್ಯಕ್ತಿಗಳನ್ನು ನೀವು ಕೇಳಿ ನೋಡ್ರಿ, ದಾಸೋಹ ಮಾಡಿ ಬಸದು ಹರಿದು ಹೋಗುವಂಥ ಹತ್ತಾರು ಅಗಳಗಳು ಬಿದ್ದಂಥ ಅನ್ನದ ಅಗಳು ಬಿದ್ದಿದ್ವು ಅಂದ್ರೆ ಆ ಅನ್ನದ ಅಗಳನ್ನು ನಾನು ನೋಡಿದೆ ಅಂದ್ರೆ ನಾನು ಒಬ್ಬ ಹಾರಿ ಹೋಗಿ ಎಂದೂ ತಿಂದಿಲ್ಲ. ಕಂಡಂಥ ಅನ್ನದ ಅಗಳಿನ ಜೊತೆಗೆ ನಾಲ್ಕಾರು ಕಾಗೆಗಳನ್ನು ಕರ್ಕೊಂಡು ಕೂಡಿ ಉಣ್ಣುವಂಥ ಸಂಸ್ಕೃತಿ ನನ್ನೊಳಗಿರುವ ಕಾರಣದಿಂದ ಮನುಷ್ಯನಿಗಿಂತಲೂ ನಾನು ಶ್ರೇಷ್ಠ ಅದಿನೇ ಹೊರತು ಮನುಷ್ಯ ಪ್ರಾಣಿ ಶ್ರೇಷ್ಠ ಅಲ್ಲ. ಯಾಕೆ ಏನಾದರೂ ಸಿಗ್ತೈತಿ ಅಂದ್ರೆ ನನಗ ಇರಲಿ ಅಂತಾನ, ನನಗೊಬ್ಬನಿಗೆ ಸಾಕು ಅಂತಾನ, ಇನ್ನೊಬ್ಬರಿಗೆ ಕೊಡಬೇಕು ಅನ್ನುವಂಥ ಗುಣನ ಮನುಷ್ಯನೊಳಗೆ ಕಳ್ಕೊಂಡನ ಅಂದ ಬಳಿಕ ಕಾಗಿಗಿಂತಲೂ ಮನುಷ್ಯ ಜನ್ಮ ಹೆಂಗೆ ಶ್ರೇಷ್ಠ ಹೇಳ್ರಿ ಅಂತ ಕಾಗಿ ಕೇಳುತ್ತದೆ. ಅಲ್ಲೇ ಇದ್ದಂಥ ಜಿಂಕೆ ಅಂತಂತ, ನೀವೇನು ಹಾಸ್ಕೊಂಡು ಕೂಡ್ತೀರಲ್ಲ, ಹಾಸ್ಕೊಂಡು ಕೂಡುವಂಥ ಚರ್ಮ ಅದು ನಂದದ, ನಮ್ಮ ವಂಶದವ್ರದ್ದು ಅದು. ಜಿಂಕೆ ಚರ್ಮಗಳನ್ನು ಹಾಸಿಕೊಂಡು ಋಷಿ ಮುನಿಗಳೆಲ್ಲ ಕೂತ್ಕೊಂಡಿರ್ತಾರೆ. ಎಷ್ಟು ಶ್ರೇಷ್ಠ ಅದಾನಂದ್ರೂ ಮನುಷ್ಯನ ಚರ್ಮವನ್ನು ಹಾಸಿಕೊಂಡು ಇಲ್ಲಿವರೆಗೂ ಯಾರೂ ಕೂತ್ಕೊಂಡಿಲ್ಲ. ಅದಕ್ಕೆ ನಾವು ಶ್ರೇಷ್ಠವೇ ಹೊರತು ಮನುಷ್ಯ ಪ್ರಾಣಿ ಶ್ರೇಷ್ಠ ಅಲ್ಲ ಅಂತ ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ವಾದಗಳನ್ನು ಹೇಳುವಾಗ ಋಷಿ ಒಂದು ಮಾತನ್ನು ಹೇಳ್ತಾನೆ, ಹೌದು, ನೀವೆಲ್ಲ ಒಂದೊಂದು ಗುಣದಲ್ಲಿ ಶ್ರೇಷ್ಠ ಅದಿರಿ. ಇರುವೆಗೆ ಮಧುರ ಗುಣ ಗೊತ್ತದ, ಕಾಗೆಗೆ ಕರೆದುಣ್ಣುವ ಗುಣ ಗೊತ್ತದ, ಆನೆಗಳಿಗೆ ಸೇವಾ ಮಾಡುವಂಥ ಗುಣ ಗೊತ್ತದ, ನಾಯಿಗೆ ವಿಶ್ವಾಸದ ಗುಣ ಗೊತ್ತದ. ಒಂದೊಂದು ಗುಣದಿಂದ ನೀವು ಪ್ರಸಿದ್ಧಿಯನ್ನು ಪಡೆದಿದ್ದೀರಿ. ಆದರೆ ಲಕ್ಷ್ಯ ಇರಲಿ, ನಿಮಗೆಂದೂ ವಿಚಾರ ಮಾಡುವಂಥ ಶಕ್ತಿ ಇಲ್ಲ. ವಿಚಾರ ಮಾಡಲಿಕ್ಕೆ ನಿಮಗೆ ಬರುವುದಿಲ್ಲ. ನಾಯಿಗೆ ವಿಚಾರ ಶಕ್ತಿ ಇಲ್ಲ, ನರಿಗೆ ವಿಚಾರ ಶಕ್ತಿ ಇಲ್ಲ, ಆನೆಗಳಿಗೆ ವಿಚಾರ ಶಕ್ತಿ ಇಲ್ಲ. ಏನು ಪರಮಾತ್ಮ ಒಮ್ಮೆ ಹುಟ್ಟುವಾಗ ಅವುಗಳ ತಲೆಯೊಳಗೆ ಇಟ್ಟು ಕಳಿಸಿರ್ತಾನಲ್ಲ, ಅಷ್ಟು ಬುದ್ಧಿಯನ್ನು ಬಿಟ್ಟರೆ ಮತ್ತೊಂದು ವಿಚಾರ ಮಾಡುವಂಥ ಶಕ್ತಿ ಜಗತ್ತಿನ ಯಾವ ಪ್ರಾಣಿಗಳಿಗೂ ಇಲ್ಲ. ಯಾವ ಪ್ರಾಣಿಗೂ ಇಲ್ಲದೇ ಇರುವಂಥ ವಿನೂತನವಾಗಿರುವಂಥ ವಿಶಿಷ್ಟವಾಗಿರುವಂಥ ವಿಚಾರ ಮಾಡುವಂಥ ಬುದ್ಧಿಶಕ್ತಿ ಇರೋದು ಅದು ಮನುಷ್ಯ ಪ್ರಾಣಿಗೆ ಮಾತ್ರವಾದ ಕಾರಣದಿಂದ ಮನುಷ್ಯನಿಗಿಂತಲೂ ದೊಡ್ಡವರು ಈ ಜಗತ್ತಿನಲ್ಲಿ ಮತ್ಯಾರು ಇಲ್ಲ ಅನ್ನೋದನ್ನು ನಾವು ಕಂಡುಕೊಳ್ಳಬೇಕು. ನಮಗೆ ವಿಚಾರ ಶಕ್ತಿ ಅದ. ಉಳಿದೆಲ್ಲ ಪ್ರಾಣಿಗಳಿಗಿಂತಲೂ ನಾವು ಬ್ಯಾರೆ. ಯಾಕೆ ಬ್ಯಾರೆ ಅಂದ್ರೆ ವಿಚಾರ ಮಾಡೋ ಶಕ್ತಿ ಅದ. ನೀವು ಎಲ್ಲ ವಿಚಾರ ಮಾಡಾಕತ್ತೀರಿ ಈಗ. ಇಲ್ಲಿ ತನ ವಿಚಾರ ಮಾಡೋ ಶಕ್ತಿ ನಮ್ಮೊಳಗೆ ಐತಿ ಅಂತನ ಭಾಳ ಮಂದಿಗೆ ಇದ್ರೂ ಅದು ಗೊತ್ತಾಗಿರಂಗಿಲ್ಲ. ಮೀನು ನೀರಿನೊಳಗಿರ್ತದೆ, ಈಜುವುದನ್ನು ಬಿಟ್ಟರೆ ಬೇರೆ ವಿದ್ಯೆ ನೀರಿಗೆ ಮೀನಿಗೆ ಗೊತ್ತಿಲ್ಲ. ಹಾರುವ ವಿದ್ಯೆಯನ್ನು ಬಿಟ್ಟರೆ ಬೇರೆ ವಿದ್ಯೆ ಪಕ್ಷಿಗಳಿಗೆ 100 ವರ್ಷದಿಂದನೂ ಹಾರ್ತಿದ್ವು, ಈಗೂ ಹಾರೋದಷ್ಟೇ ಅದ. 100 ವರ್ಷದಿಂದ 1000 ವರ್ಷಗಳಿಂದ ಮೀನು ನೀರಿನೊಳಗಿರ್ತಿದ್ವು, ಇವತ್ತಿಗೂ ಅಲ್ಲೇ ಅದಾವ. ಕಪ್ಪಿ ಅವಾಗ ಹೆಂಗೆ ಜಿಗಿತಿದ್ವು, ಇವತ್ತು ಹಂಗೆ ಜಿಗಿತಾವ. ಕತ್ತಿ ಅವಾಗ ಹೆಂಗೆ ಭಾರ ಹೊರ್ತಿದ್ವು, ಇವತ್ತಿಗೂ ಅಷ್ಟೇ ಭಾರ ಹೊರ್ತಾವ. ಕತ್ತಿಯಲ್ಲಿ ಬದಲಾವಣೆ ಇಲ್ಲ, ಕಪ್ಪಿಯೊಳಗೆ ಬದಲಾವಣೆ ಇಲ್ಲ, ನರಿಯೊಳಗೆ ಬದಲಾವಣೆ ಇಲ್ಲ. ಆದರೆ 1000 ವರ್ಷಗಳ ಹಿಂದೆ ಮನುಷ್ಯ ತಾನು ಮೈಯನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಪ್ರಾಣಿಗಳ ಚರ್ಮವನ್ನು ಸುತ್ತಕೊಂತಿದ್ದ. ಮೈ ಮುಚ್ಚಿಕೊಳ್ಳುವುದಕ್ಕಾಗಿ ಅನೇಕ ಗಿಡದ ಎಲೆಗಳನ್ನು ಅವ ತೊಟ್ಟುಕೊಂಡು ಬರ್ತಿದ್ದ. ತಾನು ವಾಸ ಮಾಡುವುದಕ್ಕಾಗಿ ಅನೇಕ ಗುಡ್ಡಗಳ ಗುಹೆಯೊಳಗೆ ತಾನು ಇದ್ದು ವಾಸ ಮಾಡ್ತಿದ್ದ. ತನ್ನ ಬದುಕಿಗಾಗಿ ಅನೇಕ ಪ್ರಾಣಿಗಳನ್ನು ಹಿಂಸೆ ಮಾಡಿ ಬದುಕುವಂಥದ್ದನ್ನು ಕಲ್ತಿದ್ದ. 1000 ವರ್ಷಗಳ ಹಿಂದೆ ಹೇಗಿದ್ದ ಮನುಷ್ಯ ಇವತ್ತು ಹಾಗೆ ಉಳಿದಿಲ್ಲ. ಅವ ಬದಲಾವಣೆಯನ್ನು ನಿರಂತರವಾಗಿ ಮಾಡ್ಕೋಂತ ಬಂದಿದ್ದಾನೆ. ಅದಕ್ಕೆ ಮುಖ್ಯ ಕಾರಣ ಯಾವುದು ಅಂದರೆ ಮನುಷ್ಯನೊಳಗಿರುವಂಥ ಬುದ್ಧಿಶಕ್ತಿ. ಬುದ್ಧಿಶಕ್ತಿ ಪರಮಾತ್ಮ. ಅದಕ್ಕೆ ಗಾಳಿ ನಂದು ಅನ್ಬೇಡ್ರಿ, ಗಾಳಿ ಯಾರ್ದು? ಪರಮಾತ್ಮನದು. ನೀರು ನಂದು ಅನ್ಬಾಡ್ರಿ, ನೀರು ಯಾರ್ದು? ಪರಮಾತ್ಮನದು. ಭೂಮಿ ನನ್ನದು ಅನ್ಬೇಡ್ರಿ, ಭೂಮಿ ಯಾರ್ದು? ಎಲ್ಲವೂ ಪರಮಾತ್ಮನದದ. ಭೂಮಿ ಅವನದು, ನೀರು ಅವನದು, ಬೆಂಕಿ ಅವನದು, ಗಾಳಿ ಅವನದು, ಈ ಆಕಾಶ ಅವನದು. ಇವಕ್ಕೇನಂತಾರಂದರೆ ಪಂಚಮಹಾಭೂತಗಳು ಅಂತಾರೆ. ಅದಕ್ಕೆ ದಾಸಿಮಯ್ಯನವರು ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೇನೆಂಬೆ ರಾಮನಾಥ.
ನೀ ಕೊಟ್ಟ ಗಾಳಿ ಉಂಡು, ನೀ ಕೊಟ್ಟ ನೀರು ಕುಡಿದು, ನೀ ಕೊಟ್ಟ ಭೂಮಿಯೊಳಗಿದ್ದು ನಿನ್ನ ನಾಮಸ್ಮರಣೆಯನ್ನು ಮಾಡಲಿಲ್ಲ ಅಂದ್ರೆ ಹೆಂಗಾಗುದಪ್ಪ? ಅದಕ್ಕೆ ನೀವು ಸಾವಿರ ಕೆಲಸವನ್ನು ಬಿಟ್ಟು ಬರೇ ನಿಮ್ಮ ಮನ್ಯಾಗ ಒಂದು ಕಡ್ಡಿ ಡಬ್ಬಿ ಇರಲಿಲ್ಲ, ಮಗ್ಗಲ ಮನೆಯವರು ಕಡ್ಡಿ ಪೆಟ್ಟಿಗೆ ಕೊಟ್ಟರು ಅಂದ್ರೆ thanks ಅಂತ ಹೇಳಿ ಬರ್ತೀರಿ. ಬಸ್ನ್ಯಾಗ ಹೊಂಟಾಗ ಈಗಂತೂ ಸೀಟ್ ಸಿಗೋದು ಬಹಳ ಅಪರೂಪ. ಬೇಕಾದಂಗೆ ಗಟ್ಟಿ ಮುಟ್ಟಿರ್ತಾರ ಮುದುಕರು. ಬಂದು ಬಸ್ ಹತ್ತಿದಾಗ ಅವ್ರಿಗೊಂದು ಸೀಟ್ ಬಿಟ್ಟು ಕೊಡೋರು ಇಲ್ಲೀಗ. ಸಂಸ್ಕೃತಿ ಅಷ್ಟು ಕೆಟ್ಟು ಹೋಗಿಬಿಟ್ಟದು. ಅವ್ರು ನಿಂದ್ರಾಕ ಶಕ್ತಿ ಇರಂಗಿಲ್ಲ. ಇವ ನಿಂದ್ರಾಕಲ್ಲ, ಓಡಾಡಕ್ಕಲ್ಲ, ಬೇಕಾದಷ್ಟು ಶಕ್ತಿ ಇದ್ರೂ ಎದ್ದು ಸೀಟ್ ಕೊಡಬೇಕು ಅನ್ನುವಂಥ ಸಂಸ್ಕೃತಿ ಹೋಗಿಬಿಟ್ಟದ. ತಪ್ಪಿ ನಿಮಗೊಬ್ರು ಯಾರು ಸೀಟ್ ಬಿಟ್ಟು ಕೊಟ್ರಂದ್ರೆ ಏನಂತೀರಿ ನೀವು? ಎಂಥ ಉಪಕಾರ ಮಾಡಿದೆ ತಮ್ಮ, ಕಾಲು ನೋವಿದ್ದು ನನ್ನ ನೋಡಿ ನೀನು ಸೀಟ್ ಬಿಟ್ಟು ಕೊಟ್ಟಿಲ್ಲಪ್ಪ, ನಿನಗೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತೀವಿ. ಬರೇ ಒಂದು ತಾಸು ಸೀಟ್ ಬಿಟ್ಟು ಕೊಟ್ಟರೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತೀವಿ. ಹಸದಾಗ ಒಂದು ತುತ್ತು ಊಟ ಕೊಟ್ಟರೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತೀವಿ. ನೀರಡಿಕೆ ಆದಾಗ ಒಂದು ಚರಿಗೆ ನೀರು ಕೊಟ್ಟರೆ ಪರಮಾತ್ಮ ಒಳ್ಳೇದು ಮಾಡಲಿ ಅಂತೀವಿ. ಒಂದು ತಾಸು ಒಂದು ನಿಮಿಷದ ಉಪಕಾರಕ್ಕೆ ಒಳ್ಳೇದಾಗಲಿ ಅಂತೀವಿ. 100 ವರ್ಷ ಬದುಕುವುದಕ್ಕಾಗಿ ಇಷ್ಟೆಲ್ಲ ಕೊಟ್ಟಿರುವಂಥ ಪರಮಾತ್ಮನನ್ನು ಎಷ್ಟು ನಾವು ಸ್ಮರಿಸಬೇಕು, ಎಷ್ಟು ನಾವು ಸ್ಮರಿಸಬೇಕು. ಆತನ ಸ್ಮರಣೆ ಬಹಳ ದೊಡ್ಡದು, ಬಹಳ ದೊಡ್ಡದು. ಪರಮಾತ್ಮನ ಲೀಲಾ ಬಹಳ ವಿಶೇಷವಾಗಿರುವಂಥದ್ದು, ಅದ್ಭುತದಾನ ಪರಮಾತ್ಮ ನಿಮಗೆ ಗೊತ್ತಿಲ್ಲ. ಇಷ್ಟೆಲ್ಲ ಇದ್ರೂ ಅವ ಕಣ್ಣಿಗೆ ಕಾಣ್ತಾನನ್ರಿ? ಭೂಮಿ ಮಾಡಿದವೆಂದರ ಕಣ್ಣಿಗೆ ಕಂಡಾನ? ನೀರು ಕೊಟ್ಟವ ಎಂದರ ಕಣ್ಣಿಗೆ ಕಂಡಾನ? ನಿಜವಾಗಿ ನೀವು ದೇವರ ಸ್ವರೂಪರು ಯಾವಾಗ ಅಕ್ಕೀರಿ ಅಂದ್ರೆ ನೀವು ಮಾಡಬೇಕು, ಯಾರ ಕಣ್ಣಿಗೆ ಕಾಣಲಾರ್ದಂಗೆ ಕೂತಿರಬೇಕು. ಎಲ್ಲ ಮಾಡಿಯೂ ಏನೂ ಮಾಡದಂತೆ ಯಾರು ನಿಶ್ಚಿಂತರಾಗಿರ್ತಾರಲ್ಲ ಅವನೇ ಪರಮಾತ್ಮನ ಪ್ರತಿರೂಪ ಅಂತ ತಿಳಿಬೇಕು. ಅವ ಪರಮಾತ್ಮ ಅಲ್ದ ಬೇರೆ ಏನೂ ಅಲ್ಲ. ನಾವು ಸ್ವಲ್ಪ ಕೊಟ್ಟಿರ್ತೀವಿ, ಎಷ್ಟು ವಿಚಾರ ಮಾಡ್ತಿರ್ತೀವಿ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ದಾನ ದಾಸೋಹ. ಮನುಷ್ಯನಿಗೆ ದಾನ ಗುಣ ಬಂದಿರಬೇಕು, ಆದರೆ ದಾನ ನಮ್ಮನ್ನು ಅಹಂಕಾರಿಗಳನ್ನು ಮಾಡಬಾರ್ದು. ನಿಮ್ಮಲ್ಲಿ ಒಂದು ಸಂಸ್ಕೃತಿ ಅದು. ನೀವು ಯಾರನ್ನಾರ ಮಹಾತ್ಮರನ್ನ ಕರೆದು ಊಟ ಮಾಡಿಸಿದ್ರಿ ಅಂದರೆ ಎಲ್ಲ ರೀತಿ ಅಡುಗೆ ಮನೆಯೊಳಗೆ ಮಾಡಿಸಿ ಅವ್ರ ತಾಟಿನೊಳಗೆ ನೀಡಿ ಕೂತಿರ್ತೀರಿ. ಅವ್ರ ಕೊನೆಗೆ ಏನು ಮಾಡಿಸ್ತಾರೆ? ಸಾಷ್ಟಾಂಗ ಹಾಕು, ಸಾಷ್ಟಾಂಗ ಹಾಕಂತಾರೆ. ತಾಟ್ನ್ಯಾಗ ನೀಡಿದ ತಕ್ಷಣ ಅವರಿಂದ ಗಬಗಬ ಉಂಡು ಬಿಡ್ತಾರನ ಅವರು? ಉಣ್ಣಂಗಿಲ್ಲ. ಎಲ್ಲ ನೀಡುವತನ ಸುಮ್ಮನೆ ಕೂಡ್ತಾರ. ಎಲ್ಲ ನೀಡಿದ ಬಳಿಕನು ಯಾರ ಮನಿ ಮಾಲೀಕ ಇರ್ತಾನ, ಯಾವ ದುಡ್ದಾನ, ಯಾವ ಅನ್ನದ ಅಧಿಕಾರಿ ಅದಾನ, ಯಾರ ಶ್ರಮದಿಂದ ಅನ್ನ ಆಗ್ಯದ, ರೊಟ್ಟೆ ಆಗ್ಯದ, ಪಲ್ಯ ಆಗ್ಯದ, ಏನೆಲ್ಲ ಮಾಡಿ ಮುಂದೆ ನೀಡಿ ಕುಂತಾರ. ಆ ಮಾಲಕ ಬಂದು ಏನು ಮಾಡ್ಬೇಕವ?
ಸಾಷ್ಟಾಂಗ ನಮಸ್ಕಾರ ಹಾಕಬೇಕು. ಸಾಷ್ಟಾಂಗ ನಮಸ್ಕಾರ ಅಂದ್ರೇನು? ಆತನ ಪಾದಗಳು ಹತ್ತಬೇಕು, ಎದೆ ಹತ್ತಬೇಕು, ಕೈ ಭೂಮಿಗೆ ಹತ್ತಬೇಕು, ಹಣಿ ಭೂಮಿಗೆ ಹತ್ತಬೇಕು. 8 ಅಂಗಗಳು ಭೂಮಿಗೆ ಹತ್ತಿದ್ದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತಾರ. ಇಡೀ ಸಾಷ್ಟಾಂಗ ನಮಸ್ಕಾರವನ್ನು ಅವರ ಮುಂದೆ ಹಾಕಿ ಇನ್ನು ನೀವು ಪ್ರಸಾದ ಮಾಡ್ರಿ ಅಂತ ಹೇಳಿದಾಗ ಅವ ಪ್ರಸಾದ ಮಾಡ್ತಾನೆ. ಯಾಕಂದರೆ ನಾ ನೀಡೀನಿ, ನಾ ನಿಮಗೆ ಉಣಸಾಕತ್ತೀನಿ ಅಂದ್ರೆ ಅದು ಉಣ್ಣಾಕ ಬರುವುದಿಲ್ಲ. ಆವಾಗ ನೀಡಿದಂಥ ಅನ್ನ ಅದು ವಿಷವಾಗ್ತದೆ. ನಂದೇನೂ ಇಲ್ಲ, ನಿಂದೇ ಅಲ್ಲ, ನಿನ್ನದೇ ಅಲ್ಲ ಅಂತ ಯಾವಾಗ ಅವ ನಮಸ್ಕಾರ ಮಾಡ್ತಾನಲ್ಲ, ಆವಾಗ ಆ ಊಟ ಪ್ರಸಾದವಾಗಿ ಪರಿವರ್ತನೆ ಹೊಂದ್ತದೆ ಅನ್ನುವುದನ್ನು ನೆನಪಿನಿಟ್ಟುಕೊಂಡಿರ್ಬೇಕು. ಅದು ಪ್ರಸಾದ ಆಗ್ತದೆ. ಅನ್ನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನ, ನಿಮ್ಮ ದಾನ ಅನ್ನೋ ಶಬ್ದವನ್ನು ಹೇಳ್ತಾರವ್ರು. ನಿಮ್ಮ ಅಂದರೆ ಯಾರ ದಾನ? ಇಳೆ ಅಂದರೆ ಭೂಮಿ, ಬೆಳೆ ಅಂದರೆ ಭೂಮಿಯ ಮೇಲೆ ಬೆಳೆಯುವಂಥ ಪೈರು, ಸುಳಿದು ಸೂಸುವ ಗಾಳಿ, ನಮ್ಮ ಸುತ್ತಮುತ್ತಲು ಎಲ್ಲ ಸುತ್ತುತ್ತಿರುವಂಥ ಈ ಗಾಳಿ, ಇದೆಲ್ಲ ನಿಮ್ಮ ದಾನ ಅಂತಾರೆ. ನಿಮ್ಮ ದಾನ ಅಂದರೆ ಯಾರ ದಾನ? ನಿಮ್ದು ಯಾರ್ದಾರ ಐತೇನ್ರಿ ಇದ್ರೊಳಗೆ? ಭೂಮಿ ನಿಮ್ದು ಯಾರ್ದಾರ ಐತಿ? ನೀರು ನೀವ್ಯಾರ ಮಾಡಿದ್ದದ? ಗಾಳಿ ನಿಮ್ಮ ಮನ್ಯಾಗ ಎಲ್ಲರ ಹುಟ್ಟಿಸಿದ್ದದ? ಲಕ್ಷ್ಯದಲ್ಲಿರಬೇಕು. ನಿಮ್ಮ ದಾನ, ನಿಮ್ಮ ದಾನ ಅಂದರೆ ಪರಮಾತ್ಮ ಅದು ನಿಮ್ಮ ದಾನ ಅಂತ ಹೇಳ್ತಿದ್ದಾರೆ. ನಾವು ಹುಟ್ಟಿ ಬರುವುದಕ್ಕಿಂತ ಪೂರ್ವದಲ್ಲಿನೇ ಪರಮಾತ್ಮ ನಮಗೆ ಎಂಥದ್ದೊಂದು ಉಪಕಾರವನ್ನು ಮಾಡಿದ್ದಾನೆ ಅಂದರೆ, ಈ ಭೂಮಿಗೆ ನಾವು ಬರುವುದಕ್ಕಿಂತ ಮೊದಲ ಇಲ್ಲಿ ಭೂಮಿಯನ್ನು ಸೃಷ್ಟಿ ಮಾಡಿದ್ದಾನೆ, ಇಲ್ಲಿ ನೀರನ್ನು ಇಟ್ಟಿದ್ದಾನೆ, ಇಲ್ಲಿ ಬೆಂಕಿಯನ್ನು ಇಟ್ಟಿದ್ದಾನೆ, ಇಲ್ಲಿ ಗಾಳಿಯನ್ನು ಇಟ್ಟಿದ್ದಾನೆ, ಇಲ್ಲಿ ಆಕಾಶವನ್ನು ಇಟ್ಟಿದ್ದಾನೆ. ಪ್ರತಿ ಜೀವನು ತಾನು ಹುಟ್ಟಿ ಬರುವುದಕ್ಕಿಂತ ಪೂರ್ವದಲ್ಲಿನೇ ಜೀವ ಬದುಕುವುದಕ್ಕಾಗಿ ಏನೇನು ಬೇಕೋ ಅದು ಎಲ್ಲವನ್ನ ಮೊದಲು ಸೃಷ್ಟಿ ಮಾಡಿ ಆಮೇಲೆ ಜೀವನನ್ನು ಸೃಷ್ಟಿ ಮಾಡಿದಂಥವನು ಯಾರು ಅಂದರೆ ಪರಮಾತ್ಮನಾದ ಕಾರಣದಿಂದ ಭೂಮಿ ನಮ್ಮದಲ್ಲ, ಹೇಮ ನಮ್ಮದಲ್ಲ, ನೀರು ನಮ್ಮದಲ್ಲ, ಗಾಳಿ ನಿಮ್ಮದಲ್ಲ. ನಾನು ಬದುಕುವಂಥ ಈ ಪ್ರಪಂಚದ ಪ್ರತಿಯೊಂದು ಪದಾರ್ಥವೂ ಅದು ಪರಮಾತ್ಮ ನಿಮ್ಮದು ಅಂತ ತಿಳಿದು ಯಾರು ಬದುಕ್ತಾರೆ ಅವರು ನಿಜವಾಗಿರುವಂಥ ಭಕ್ತರು ಅನ್ನುವುದನ್ನು ನಾವು ನೆನಪಿಟ್ಟುಕೋಬೇಕು. ನಾವು ಭಕ್ತರಾಗಬೇಕು. ಇದೆಲ್ಲ ಪರಮಾತ್ಮನ ದಾನ ಇದೆ. ಇದು ಭೂಮಿ ನಮ್ಮ ದಾನ ರೀ ಅಂತ ನೀವು ಕೇಳಬಹುದು, ಭೂಮಿ ನಮ್ಮದು ಅಂತ ನೀವು ಅನ್ಬೋದು. ಮಾಂದಾತಾಚ ಮಹಿಪತಿ ಕೃತಯುಗ ಅಲಂಕಾರ ಭೂತೋಗತ. ಭೂಮಿ ನಮ್ಮದು ನಮ್ಮದು ಅಂತ ನೀವು ಅಂತಿರ್ಬೇಕು. ಭೂಮಿ ನಮ್ಮದು ನಿಮ್ಮದು ಎಂದೂ ಆಗಕ್ಕೆ ಸಾಧ್ಯ ಇಲ್ಲ.
5-6 ಸಾವಿರ ವರ್ಷಗಳ ಹಿಂದೆ ಈ ಭೂಮಿ ಯಾರ ಹೆಸರ ಮೇಲಿತ್ತು ಅಂದ್ರೆ ಮಾಂದಾತನೆಂಬ ದೊರೆಯ ಹೆಸರ ಮೇಲಿತ್ತು. ಆಮೇಲೆ ರಾಮನ ಹೆಸರ ಮೇಲೆ ಬಂತು, ಆಮೇಲೆ ಭರತನ ಹೆಸರ ಮೇಲೆ ಬಂತು, ಆಮೇಲೆ ಧರ್ಮರಾಜನ ಹೆಸರ ಮೇಲೆ ಬಂತು. ಎಷ್ಟು ಮಂದಿ ಈ ಭೂಮಿಯನ್ನು ಆಳಿದ್ದಾರೆ. ಇಡೀ ಭರತ ಖಂಡವನ್ನು ಆಳಿದಂಥ ಚಕ್ರವರ್ತಿಗಳ ಹೆಸರ ಮೇಲೆ ಬಂತು, ರಾಜ ಮಹಾರಾಜರ ಹೆಸರ ಮೇಲೆ ಬಂತು. 150 ವರ್ಷಗಳ ಹಿಂದೆ ಈ ಭೂಮಿಯ ಮಾಲೀಕರೆಲ್ಲ ಯಾರಾಗಿದ್ರು ಅಂದ್ರೆ ಇಡೀ ಭಾರತದೊಳಗೆ 520ಕ್ಕೂ ಹೆಚ್ಚು ಜನ ದೇಸಾಯರು, ದೇಶಗತಿಗಳು, ಮಾಮಲೆದಾರರು, ಇನಾಮದಾರರು, ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ರಾಜರುಗಳ ಹೆಸರ ಮೇಲೆ ಈ ಭೂಮಿ ಇತ್ತು. ಆದರೆ ಇವತ್ತು ಲಕ್ಷದಲ್ಲಿರಲಿ, ಅವ್ರು ಯಾರ ಹೆಸರ ಮೇಲೂ ಈ ಭೂಮಿ ಇಲ್ಲ. 300 ವರ್ಷಗಳ ಕಾಲ ಆಳಿದಂಥ ಬ್ರಿಟಿಷರಿಗೆ ಸ್ವಾಧೀನಪಡಿಸಿಕೊಂಡಂಥ ಈ ಭೂಮಿ ಅವ್ರ ಹೆಸರ ಮೇಲೆ ಉಳಿದಿಲ್ಲ. ನಿಮಗೀಗ ಅನ್ನಿಸ್ತಿರ್ಬೇಕು, ನಮ್ಮ ಹೆಸರ ಮೇಲೆ ಐತಲ್ರಿ ಅಂಥೇಳಿ. ನಮ್ಮ ಹೆಸರ ಮೇಲೆ ಐತಲ್ರಿ. ಸತ್ತು ಒಂದು 15 ದಿವಸದ ಮೇಲೆ ಮತ್ತೆ ಬರ್ರಿ, ನಿಮಗೆ ಗೊತ್ತಾಕದು. ನಿಮ್ಮ ಮಕ್ಕಳ ತೊಗೊಂಡು ಹೋಗಿ ನಮ್ಮ ಅಪ್ಪನ ಹೆಸರು ತೆಗೀರಿ, ನಮ್ಮ ಹೆಸರು ಸೇರಿಸ್ರಿ ಅಂತ ಅರ್ಜಿ ಕೊಟ್ಟು ಬಂದಿರ್ತಾರೆ. ನಮ್ಮ ಹೆಸರ ಮೇಲೆ ಒಂದು ಇಂಚು ಭೂಮಿ ಸಹಿತ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಬೀರರು ಹೇಳ್ತಾರೆ, ಕುಂಬಾರ ಮಣ್ಣು ತುಳಿಯೋದನ್ನು ಕಂಡು ಹೇಳ್ತಾರವರು, ಕುಂಬಾರ ನನ್ನನ್ನು ನೀರು ಹಾಕಿ ನಿನ್ನ ಕಾಲ ಕೆಳಗೆ ತುಳಿಯಾಕತ್ತೀಯಪ್ಪ, ಅದನ್ನೊಂದು ದೃಷ್ಟಾಂತ ರೂಪದಲ್ಲಿ ಹೇಳ್ತಾರ. ಮಣ್ಣನ್ನು ನಾವು ತುಳಿಯುತ್ತಿರುವಂಥ ಪ್ರಸಂಗದಲ್ಲಿ ಮಣ್ಣು ನನ್ನ ಕಾಲ ಕೆಳಗಿದೆ ಅನ್ನುವಂಥ ಅಹಂಕಾರ ಪಡುವಂಥ ಪ್ರಸಂಗದಲ್ಲಿ ಮಣ್ಣು ಹೇಳುತ್ತದೆ, ಎಷ್ಟು ತುಳಿತಿ ನನ್ನನ್ನು ತುಳಿ, ನೀನು ನನ್ನನ್ನು ತುಳಿದ್ರೂ ನಾನು ನಿನ್ನನ್ನು ಬದುಕುವುದಕ್ಕೆ ಬಿಡ್ತೀನಿ, ಆದರೆ ಒಮ್ಮೆ ನಾನು ನಿನ್ನ ತುಳಿದ್ನಿ ಅಂದ್ರೆ ನೀನು ಬದುಕುವುದಕ್ಕೆ ಸಾಧ್ಯ ಇಲ್ಲ ಅಂತ ಭೂಮಿ ನಮಗೆ ಎಚ್ಚರಿಕೆಯನ್ನು ಕೊಡುತ್ತದೆ. ಅಂದರೆ ಭೂಮಿ ಇದು ನಮ್ಮ ಸ್ವತ್ತಲ್ಲ. ಸುಮ್ಮನೆ ಬಂದೀವಿ, 4 ದಿವಸ ಅದರ ಅನುಭವವನ್ನು, ಆನಂದವನ್ನು ಪಡಬೇಕು. ಕೆಡಿಸಲಾರದಂಗೆ ಮುಂದಿನ ಮಂದಿಗೆ ಅದನ್ನು ಕೊಟ್ಟು ಹೋಗಬೇಕು. ಭೂಮಿಯ ಉಪಯೋಗವನ್ನು ಮಾಡಬೇಕು, ಕೆಡಿಸಲಾರದಂಗೆ ಮುಂದಿನ ಮಂದಿಗೆ ಅದನ್ನು ಕೊಟ್ಟು ಹೋಗಬೇಕು. ನೀರನ್ನು ಉಪಯೋಗ ಮಾಡಬೇಕು, ನೀರನ್ನು ಕೆಡಿಸದಂತೆ ಮುಂದಿನ ಜನಾಂಗಕ್ಕೆ ಕೊಟ್ಟು ಹೋಗಬೇಕು. ಗಾಳಿಯನ್ನು ಉಪಯೋಗ ಮಾಡಬೇಕು, ಉಪಯೋಗ ಮಾಡಿದ ಗಾಳಿಯನ್ನು ಮುಂದಿನ ಜನಾಂಗಕ್ಕೆ ಬಿಟ್ಟು ಹೋಗಬೇಕು. ನಾವು ನಿಜವಾಗಿ ಸಂಪತ್ತನ್ನು ಕೊಡಬೇಕು ಅಂದ್ರೆ ಮಕ್ಕಳಿಗೆ ಯಾವ ಸಂಪತ್ತನ್ನು ಕೊಡಬೇಕು ಅಂದರೆ ಕೆಡದೇ ಇರುವಂಥ ಭೂಮಿ, ಕೆಡದೇ ಇರುವಂಥ ನೀರು, ಕೆಡದೇ ಇರುವಂಥ ಗಾಳಿ, ಮುಂದಿನ ಜನಾಂಗಕ್ಕೆ ಬದುಕುವುದಕ್ಕೆ ಬೇಕಾಗಿರುವಂಥದ್ದು ಭವ್ಯವಾಗಿರುವಂಥ ಬಂಗ್ಲೆಗಳಲ್ಲ, ಶುದ್ಧವಾದ ಮಣ್ಣು, ಶುದ್ಧವಾದ ನೀರು, ಶುದ್ಧವಾದ ಗಾಳಿ ಇದ್ದರೆ ಮಾತ್ರ ನಾವು ಬದುಕ್ತೇವೆ ಹೊರತು ಉಳಿದದ್ದೇನಿದ್ರೂ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅಂಥ ಶುದ್ಧವಾದಂಥ ಈ ಪಂಚಭೂತಗಳನ್ನು ಅನುಗ್ರಹ ಮಾಡಿದಂಥವರು ಯಾರು ಅಂದರೆ ದೇವರು.
ದೇವರು ಅಂದ್ರೆ ಬೇರೆ ಏನೂ ಅಲ್ಲ, ಆಕಾಶವನ್ನು ಮಾಡಿದಂಥವನು, ಆಕಾಶದಿಂದ ಗಾಳಿಯನ್ನು ನಿರ್ಮಿಸಿದಂಥವನು, ಗಾಳಿಯಿಂದ ಬೆಂಕಿಯನ್ನು ನಿರ್ಮಿಸಿದಂಥವನು, ಬೆಂಕಿಯಿಂದ ನೀರನ್ನು ನಿರ್ಮಿಸಿದಂಥವನು, ನೀರಿನಿಂದ ಈ ಭೂಮಿಯನ್ನು ನಿರ್ಮಿಸಿದಂಥವನು. ಭೂಮಿ ಬಹಳ ದೊಡ್ಡದಲ್ಲ, ಭೂಮಿಗಿಂತಲೂ ದೊಡ್ಡದು ಯಾವುದು ಅಂದರೆ ನೀರು. ಒಂದು ಪಟ್ಟು ಭೂಮಿ ಇದ್ರೆ ಮೂರು ಪಟ್ಟು ಏನದ? ನೀರದ. ಭೂಮಿಗಿಂತಲೂ ನೀರು ದೊಡ್ಡದು, ನೀರಿಗಿಂತಲೂ ಬೆಂಕಿ ದೊಡ್ಡದು. ಎಲ್ಲ ಕಡೆಗೆ ಅದ ಬೆಂಕಿ. ಅದು ಗಿಡದೊಳಗದ, ಕಲ್ಲೊಳಗದ, ಮಣ್ಣಿನೊಳಗದ, ನೀರಿನೊಳಗದ. ನೀರಾಗ ಹೆಂಗೆ ಬೆಂಕಿ ಐತ್ರಿ ಅಂದಿರಿ ನೀವು? ಬೆಂಕಿ ಹತ್ತಿದಾಗ ಆರ್ಸಕ್ಕೆ ಏನು ಬೇಕ್ರಿ? ಮತ್ತು ಆ ನೀರಾಗ ಬೆಂಕಿ ಐತೆ ಇಲ್ಲ? ನೀರೊಳಗೆ ಬೆಂಕಿ ಐತಿ. ನೀರಾಗ ಬೆಂಕಿ ಐತೆ ಅನ್ನೋದು ಹೆಂಗೆ ಗೊತ್ತಾಕೈತ್ರಿ ಅಂದ್ರೆ ಮನ್ಯಾಗ ಕರೆಂಟ್ ಹಿಡೋದು ನೋಡ್ರಿ. ಕರೆಂಟ್ ಹೆಂಗೆ ಹುಟ್ಟುತ್ತದ? ನೀರಿನಿಂದ ಹುಟ್ಟುತ್ತದ. ನೀರಿನಿಂದ ಹುಟ್ಟಿದ ಕರೆಂಟ್ ಸುಡ್ತೈತಿ ಅನ್ನೋದು ನಮಗೆ ಗೊತ್ತಾಗಬೇಕಾಗಿದೆ. ಅಂದರೆ ಮಣ್ಣಿನೊಳಗೆ ಬೆಂಕಿ ಅದ, ಗಾಳಿಯೊಳಗೆ ಬೆಂಕಿ ಅದ, ನೀರಿನೊಳಗೆ ಬೆಂಕಿ ಅದ. ಭೂಮಿಗಿಂತಲೂ ನೀರು ದೊಡ್ಡದು, ನೀರಿಗಿಂತಲೂ ಬೆಂಕಿ ದೊಡ್ಡದು, ಬೆಂಕಿಗಿಂತಲೂ ದೊಡ್ಡದಾಗಿರುವಂಥದ್ದು ಯಾವುದು ಅಂದ್ರೆ ಗಾಳಿ. ಎಲ್ಲ ಕಡೆಗೂ ಬೆಂಕಿ ಇಲ್ಲ, ಆದ್ರೆ ಗಾಳಿ ಮಾತ್ರ ಎಲ್ಲ ಕಡೆಗೂ ಅದ. ಆ ಗಾಳಿಗಿಂತಲೂ ದೊಡ್ಡದು ಯಾವುದು ಅಂದರೆ ಆಕಾಶ. ಆಕಾಶ ಎಲ್ಲಕ್ಕಿಂತಲೂ ದೊಡ್ಡದು. ಇಂಥ ಆಕಾಶ, ಗಾಳಿ, ಬೆಂಕಿ, ನೀರು, ಭೂಮಿ ಇದೆಲ್ಲವನ್ನು ಸೃಷ್ಟಿ ಮಾಡಿದಂಥವನು ಯಾರು ಅಂದರೆ ಪರಮಾತ್ಮ. ಹೀಗಾಗಿ ಅವನು ಎಲ್ಲಕ್ಕಿಂತಲೂ ದೊಡ್ಡವನು. ನಮ್ಮ ನಿಮ್ಮೆಲ್ಲರ ಎಲ್ಲರ ಹೃದಯದೊಳಗೂ ಪರಮಾತ್ಮನೇ ತುಂಬಿಕೊಂಡಿದ್ದಾನೆ. ಒಬ್ಬನೇ ಪರಮಾತ್ಮ ಎಲ್ಲ ಕಡೆಗೂ ಅದಾನ. ಅವ ಆಕಾಶದಾಗೂ ಅದಾನ, ಗಾಳ್ಯಾಗೂ ಅದಾನ, ನೀರಾಗೂ ಅದಾನ, ಬೆಂಕಿಯಾಗೂ ಅದಾನ, ಭೂಮಿಯಾಗೂ ಅದಾನ, ನಮ್ಮೊಳಗೂ ಅದಾನ, ನಿಮ್ಮೊಳಗೂ ಅದಾನ. ಒಬ್ಬ ಹೆಂಗೆ ಹಂಗಿರಾಕ್ ಬರ್ತದ್ರಿ? ಒಬ್ಬ ಪರಮಾತ್ಮ ನಮ್ಮೊಳಗ ನಿಮ್ಮೊಳಗ ಹೆಂಗಿರಾಕ್ ಬರ್ತದ? ನೀವು ನಾಳೆ ಕುಂಭಾಭಿಷೇಕ ಮಾಡ್ತಿರ್ತೀರಿ, ಕುಂಭೋತ್ಸವ ಐತಿ ಅಂತ ತಿಳ್ಕೋರಿ. ಕುಂಭೋತ್ಸವಕ್ಕಾಗಿ 1,000 ಕೊಡಗಳನ್ನು ಹಿಂಗೆ ತುಂಬಿಡ್ತೀರಿ ನೀವು. 1,000 ಕೊಡದೊಳಗೆ ನೀರು ತುಂಬಿಡ್ತೀರಿ. ನೀರು ತುಂಬಿಟ್ಟಿರಿ, ಹಂಗೆ ಇನ್ನೂ ಅದ್ರ ಮೇಲೆ ಕಾಯಿ ಇಟ್ಟಿಲ್ಲ, ಅದ್ರ ಮೇಲೆ ಕಣ ಹೊಚ್ಚಿಲ್ಲ, ಏನೂ ಅಲಂಕಾರ ಮಾಡಿಲ್ಲ. ಹಂಗೆ ತಂದು ನೀರಿನ ಕೊಡ ತಂದು ಇಟ್ಕೊಂಡಿರಿ ಗುಡಿ ಸುತ್ತಲೂ. ಗುಡಿಯವ್ರು ಇನ್ನೂ ಕಾಯಿ ಕೊಟ್ಟಿಲ್ಲ, ಕಣ ಕೊಟ್ಟಿಲ್ಲ. ಬಿಸಿಲು ಸ್ವಲ್ಪ ಮ್ಯಾಲ ಬಂದದ, ಸೂರ್ಯ ನೆತ್ತಿ ಮ್ಯಾಲ ಬಂದಾನ. ನೀವೆಲ್ಲರೂ ಇಲ್ಲಿ ಕೊಡ ತುಂಬಿಟ್ಟಿರಿ. ಹಗೂರ್ಕ ಕೊಡದೊಳಗೆ ಹಣಿಕೆ ಹಾಕಿ ನೋಡ್ರಿ ನೀವು, ಯಾರು ಕಾಣಿಸ್ತಾರ?
ನೀವು ಒಮ್ಮೆರೆ ಕೊಡ ಹೊತ್ರ ಗೊತ್ತಾಕೈತಿ. 1000 ಕೊಡ ಹಿಂಗೆ ತುಂಬಿಟ್ಟು ಸೂರ್ಯ ನೆತ್ತಿ ಮೇಲೆ ಬಂದಾಗ ಕೊಡದೊಳಗೆ ನೀವು ಹಣಿಕೆ ಹಾಕಿದ್ರೆ ಯಾರು ಕಾಣಿಸ್ತಾರ? ಸೂರ್ಯ ಕಾಣಿಸ್ತಾನ. ಎಷ್ಟು ಕೊಡ ಅದಾವ? 1000. ಎಲ್ಲ ಕೊಡದೊಳಗೆ ಯಾರು ಕಾಣಕತ್ತಾರ? ಸೂರ್ಯರು ಎಷ್ಟು ಮಂದಿ ಅದಾರ? 1000 ಮಂದಿ ಅದಾರ. ಸೂರ್ಯ ಎಷ್ಟು ಅದಾರ? ಒಬ್ಬ ಸೂರ್ಯ ಅದಾನ. ಆದ್ರೆ ಇಲ್ಲಿ ಕಾಣಕತ್ತಾರ ಎಷ್ಟು ಮಂದಿ? 1000 ಮಂದಿ. 1000 ಮಂದಿ ಅಷ್ಟ ಅಲ್ಲ, ನೀವು ಲಕ್ಷ ಕೊಡ ತುಂಬಿಟ್ರಿ ಅಂದ್ರೆ ಲಕ್ಷ ಸೂರ್ಯರು ಕಾಣಿಸ್ತಾರ, ಕೋಟಿ ಕೊಡ ತುಂಬಿಟ್ರಿ ಅಂದ್ರೆ ಕೋಟಿ ಕೊಡ ಕಾಣಿಸ್ತಾರ. ಎಷ್ಟು ಕೊಡ ತುಂಬಿಟ್ಟಿರ್ತೀರಿ ಅಷ್ಟು ಸೂರ್ಯರು ಹೆಂಗೆ ಕಾಣಿಸ್ತಾರ. ಆದರೆ ಅದು ಕಲ್ಪನೆ ಮಾತ್ರ. ಇರುವಂಥ ಸೂರ್ಯ ಒಬ್ಬನೇ ಇದ್ದಾನೆ, ಕೋಟಿ ಕೊಡಗಳಲ್ಲಿ ಅವನು ಪ್ರತಿಬಿಂಬಿತನಾಗಿ ಇರುವಂತೆ ನಮಗೆ ನಿಮ್ಮೆಲ್ಲರಿಗೂ ಪರಮಾತ್ಮ ಒಬ್ಬನೇ ಇದ್ದಾನೆ. ಈ ಶರೀರವೆಂಬ 1000 ಕೊಡಗಳಲ್ಲಿ ಒಬ್ಬನೇ ಪರಮಾತ್ಮ ಕಾಣಿಸ್ತಿರ್ತಾನೆ ಅನ್ನುವುದನ್ನು ನಾವೆಲ್ಲರೂ ನೆನಪಿನಿಟ್ಟುಕೊಂಡಿರ್ಬೇಕು. ಲಕ್ಷ ಲಕ್ಷ ಪರಮಾತ್ಮರಿಲ್ಲ, ಕೋಟಿ ಕೋಟಿ ಪರಮಾತ್ಮ ಇಲ್ಲ, ಪರಮಾತ್ಮ ಒಬ್ಬನೇ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಃ ಸರ್ವದೇವೋ ನಮಸ್ಕಾರಂ ಶಂಕರಂ ಪ್ರತಿಗಚ್ಚತಿ ಕೇಶವಂ ಪ್ರತಿಗಚ್ಚತಿ. ಮಳಿ ಎಲ್ಲರಾಗಲಿ, ಬಿಡ್ನಾಳ್ದಾಗರಾಗಲಿ, ಹುಬ್ಬಳ್ಳಿಯಾಗರಾಗಲಿ, ಬೆಂಗಳೂರಾಗರಾಗಲಿ, ಮಂಗಳೂರಾಗರಾಗಲಿ, ಎಲ್ಲಿ ಮಳಿ ಆದ್ರೂ ಆ ಮಳಿ ನೀರೆಲ್ಲ ಹರಿದು ಎಲ್ಲಿಗೆ ಬರ್ತದೆ? ಆ ಹಳ್ಳಕ್ಕೆ ಬರ್ತದೆ. ಹಳ್ಳದ ನೀರು ಹೊಳಿಗೆ ಬರ್ತದೆ, ಹೊಳಿ ನೀರು ಸಮುದ್ರಕ್ಕೆ ಹೊಕ್ಕದ. ಮಂಗಳೂರಾಗ ಬಿದ್ದ ಮಳಿ ಹನಿ ಆಗಲಿ, ಬೆಂಗಳೂರಾಗ ಬಿದ್ದ ಮಳಿ ಹನಿ ಆಗಲಿ, ನಮ್ಮ ಹಳ್ಳಿಯೊಳಗೆ ಬಿದ್ದ ಮಳಿ ಹನಿ ಆಗಲಿ, ಎಲ್ಲ ಹನಿಗಳು ಹರಿದು ಹಳ್ಳವಾಗಿ, ಕೊಳ್ಳವಾಗಿ, ಹೊಳೆಗಳಾಗಿ ಸಮುದ್ರವನ್ನೇ ಸೇರುವಂತೆ ಯಾವುದೇ ದೇವರ ನಾಮವನ್ನು ನೀವು ಸ್ಮರಣೆ ಮಾಡಿದರೂ ಅದು ಒಬ್ಬನೇ ಪರಮಾತ್ಮನಿಗೆ ಸಲ್ತದೆ ಅನ್ನುವುದನ್ನು ನೀವು ನೆನಪಿನಲ್ಲಿಟ್ಟುಕೊಂಡಿರಬೇಕು. ಒಬ್ಬನೇ ದೇವರು. ಯಂ ಶೈವಾಹ ಸಮುಪಾಸತೆ ಶಿವ ಇತಿ. ನಾವೆಲ್ಲರೂ ಏನಂತೀವಿ? ಶಿವಭಕ್ತರು ಶಿವ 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 ಶಿವ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಶಿವಭಕ್ತರಂತೀವಿ. ವಿಷ್ಣುವಿನ ಭಕ್ತರು ಹರಿ ಓಂ ಹರಿ ಓಂ ಹರಿ ಓಂ ಅಂತ ಅವ್ರು ಅಂತಾರ. ಅವ ಹರಿನರ ಇರಲಿ, ಹರನರ ಇರಲಿ, ಗೋವಿಂದನರ ಇರಲಿ, ವೆಂಕಟೇಶನ ಇರಲಿ, ಶ್ರೀಶೈಲದ ಮಲ್ಲಿಕಾರ್ಜುನ ಇರಲಿ, ಬೇಕಾದಂಥವ್ರು ಇರಲಿ, ನಿಮ್ಗೆ ಲಕ್ಷ್ಯ ಇರಲಿ.
ಆಕೆ ಹಿಂದೂ ಹೆಣ್ಮಗಳಿರಲಿ, ಮುಸ್ಲಿಂ ಹೆಣ್ಮಗಳಿರಲಿ, ಕ್ರಿಶ್ಚಿಯನ್ ಹೆಣ್ಮಗಳಿರಲಿ, ಲಿಂಗಾಯತರ ಹೆಣ್ಮಗಳಿರಲಿ, ಯಾವುದೇ ಹೆಣ್ಮಗಳಿದ್ರೂ ಆಕೆ ಮಗುವಿಗೆ ಜನ್ಮ ಕೊಡುವಾಗ ಆಕೆ ತಿನ್ನುವಂಥ ನೋವು ಏನೈತಲ್ಲ, ಅದು ಲಿಂಗಾಯತರ ಹೆಣ್ಮಗಳಿಗೆ ಬೇರೆ, ಮುಸ್ಲಿಮ್ರ ಹೆಣ್ಮಗಳಿಗೆ ಬೇರೆ, ಕ್ರಿಶ್ಚಿಯನ್ ಹೆಣ್ಮಗಳಿಗೆ ಬೇರೆ ಇಲ್ಲ. ನೋವು ಹೆಂಗೆ ಒಂದೇ ಐತೋ ಹಂಗೆ ಜಗತ್ತಿಗೆ ಪರಮಾತ್ಮ ಒಬ್ಬನೇ ಇದ್ದಾನೆ, ಹೆಸರು ಮಾತ್ರ ಬೇರೆ ಬೇರೆ ಅದ. ಹೇಳುವಂಥ ವೃತ್ತಿಗಳು ಶಾಂತವಾಗುವಂತೆ ಮಾಡುವುದು ಪ್ರವಚನ. ಪ್ರವಚನಗಳಿಂದ ನಿಮಗೆ ಆನಂದ ಪ್ರಾಪ್ತಿಯಾಗಬೇಕು, ಶಾಂತವಾದ ಮನೋಸ್ಥಿತಿ ಪ್ರಾಪ್ತವಾಗಬೇಕು. ಮನಸ್ಸಿನಲ್ಲಿ ಜ್ಞಾನವನ್ನು ಸಂಪಾದಿಸಿದಂಥ ಭಾವ ಉಂಟಾಗಬೇಕು. ಅದು ಪ್ರಾಪ್ತವಾಗಬೇಕಾಗಿತ್ತು ಅಂದರೆ ಏಕಾಗ್ರ ಚಿತ್ತತೆ ಬಹಳ ಮಹತ್ವದ್ದು. ಮನಸ್ಸು ಏಕಾಗ್ರವಾಗಿರಲಿಲ್ಲ ಅಂದರೆ ಪ್ರವಚನವನ್ನು ಹೇಳಕ್ಕೂ ಬರೋದಿಲ್ಲ, ಪ್ರವಚನವನ್ನು ಕೇಳಕ್ಕೂ ಬರೋದಿಲ್ಲ. ಹೇಳು ಕೇಳು ವ್ಯವಹಾರಗಳು ನಡಿಬೇಕಾಗಿತ್ತು ಅಂದರೆ ಕೇಳೋರ ಮನಸ್ಸು ಏಕಾಗ್ರ ಇರಬೇಕು, ಹೇಳೋರ ಮನಸ್ಸು ಏಕಾಗ್ರ ಇರಬೇಕು. ಹೇಳೋರ ಮನಸ್ಸಿನೊಳಗೆ ಚಾಂಚಲ್ಯ ಉಂಟಾಯಿತು ಅಂದರೆ, ಕೇಳೋರ ಮನಸ್ಸಿನೊಳಗೆ ಚಾಂಚಲ್ಯ ಉಂಟಾಯಿತು ಅಂದರೆ, ಆಡಿದ ಶಬ್ದವನ್ನು ಹೊಳ್ಳಿ ತಕ್ಕೋಬೇಕು ಅಂದ್ರೆ ನನಗಾಗೋದಿಲ್ಲ, ಮಾಡಿಕೊಂಡ ನೋವನ್ನು ಹೊರಗೆ ಹಾಕಬೇಕು ಅಂದ್ರೆ ನಿಮ್ಮ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನೀವು ಎಷ್ಟು ಶಾಂತ ಕೂಡ್ತೀರಿ ಅಷ್ಟು ಪ್ರವಚನ ಹಿತಕಾರಿಯಾಗಿರುತ್ತದೆ. ನರಜನ್ಮ ಅಂದರೆ ಮನುಷ್ಯ ಜನ್ಮ, ಇಹದೊಳು ಅಂದರೆ ಈ ಲೋಕದಲ್ಲಿ, ಅಂದರೆ ನಾವು ಬದುಕಿದಂಥ ಈ ಪೃಥ್ವಿಯಲ್ಲಿ, ಮಿಗಿಲು ಅಂದರೆ ಶ್ರೇಷ್ಠವಾದದ್ದು ಇದೆಯೇ ಅಂತ ಪ್ರಶ್ನೆ ಮಾಡಿದರೆ ಇಲ್ಲ ಅಂತ ಅದಕ್ಕೆ ಉತ್ತರ. ನಾವು ನೀವೆಲ್ಲ ಮನುಷ್ಯರಾಗಿ ಹುಟ್ಟಿದ್ದೇವೆ. ಈ ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾಗಿರುವಂಥ ಜನ್ಮ ಯಾವುದಾದರೂ ಐತೇನು ಅಂತ ಪ್ರಶ್ನೆ ಮಾಡಿದರೆ ಅತ್ಯಂತ ಧೈರ್ಯದಿಂದ ನೀವು ಹೇಳಬೇಕು, ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾದಂಥ ಜನ್ಮ ಮತ್ತೊಂದಿಲ್ಲ ಅಂತ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ಉಳಿದೆಲ್ಲ ಪ್ರಾಣಿ ಪಕ್ಷಿಗಳು ನಮ್ಮ ಸುತ್ತಮುತ್ತಲು ತುಂಬಿಕೊಂಡವ, ಆ ಎಲ್ಲ ಪ್ರಾಣಿಗಳಿಗಿಂತಲೂ ಮನುಷ್ಯ ಪ್ರಾಣಿ ಹೆಂಗೆ ಶ್ರೇಷ್ಠ? ನಾಯಿ ಅದ.